ಹಲೋ ವೀಕ್ಷಕರೇ, ಮನೆ ಮನೆ ಕತೆ ಚಾನಲ್ಗೆ ಸ್ವಾಗತ.
ಮೊದಲಿಗೆ ಮೀನಾ ಸೂರ್ಯನ್ಗೆ ತಿಂಡಿ ಕೊಡೋದಕ್ಕೆ ಅಂತ ಅಡ್ಗೆ ಮನೆ ಒಳಗಡೆ ಬಂದಾಗ ಅಲ್ಲಿ ಶ್ರುತಿ ಅಡ್ಗೆ ಮಾಡ್ತಿರ್ತಾಳೆ. ಶ್ರುತಿ ಏನ್ ಮಾಡ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ಕುಕಿಂಗ್ ಮಾಡ್ತಾ ಇದ್ದೀನಿ ಮೀನಾ ಮರಿ ಅಂತ ಶ್ರುತಿ ಹೇಳ್ತಾಳೆ. ಯಾಕ್ ಶ್ರುತಿ ಈ ರೀತಿ ಮಾಡ್ತಿದ್ದೀರಾ, ಅದು ದಿಢೀರ್ ಅಂತ ಅಂತ ಮೀನಾ ಕೇಳಿದಾಗ, ಯಾವತ್ತಿದ್ರು ನಾವ್ ರೆಸ್ಟೋರೆಂಟ್ ಓಪನ್ ಮಾಡ್ಬೇಕಲ್ವಾ, ಅಷ್ಟ್ರಲ್ಲಿ ನಾನು ಏನಾದ್ರೂ ಕಲ್ತ್ಕೊಳ್ಳೋಣ ಅಂತ ನನ್ಗೂ ಆಸೆ ಆಗ್ತಿದೆ. ಈಗ ನಾವ್ ಒಂದ್ ಬಿಸ್ನೆಸ್ ನ ಶುರು ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಬೇಕಾಗಿರೋ ನಾಲೆಡ್ಜ್ ನಮ್ಗೂ ಇರ್ಬೇಕಲ್ವಾ, ಅದಕ್ಕೆ ನಾನೇ ಅಡ್ಗೆ ಮಾಡ್ತಾ ಇದ್ದೀನಿ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಸರಿ ಆಯ್ತು ಇವಾಗ ಏನ್ ಮಾಡ್ತಿದ್ದೀರಾ ನೀವು ಅಂತ ಮೀನಾ ಕೇಳ್ತಾಳೆ. ಅದು ನಾನ್ ಫಾಸ್ಟ್ ಆಗಿ ರೆಡಿ ಮಾಡುವಂತ ಫುಡ್ ಯಾವ್ದು ಅಂತ ನೆಟ್ಟಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ್ದಕ್ಕೆ ಅದ್ರಲ್ಲಿ ಉಪ್ಪಿಟ್ಟು ಅಂತ ಬಂತು, ಅದಕ್ಕೆ ನಾನು ಉಪ್ಪಿಟ್ಟನೆ ಮಾಡ್ತಾ ಇದ್ದೀನಿ ಅಂತ ಶ್ರುತಿ ಹೇಳಿದಾಗ, ಕರೆಕ್ಟ್ ಆಗಿ ಹೇಳಿದ್ರಿ ಶ್ರುತಿ, ಉಪ್ಪಿಟ್ಟು ಬೇಗ ಆಗುತ್ತೆ, ಯಾಕಂದ್ರೆ ಅಡ್ಗೆ ಕಲಿಬೇಕು ಅಂತ ಅನ್ಕೊಂಡಿರೋರು ಮೊದ್ಲು ಕಲಿಬೇಕಾಗಿರೋದೇ ಇದು ಅಂತ ಮೀನಾ ಹೇಳ್ತಿರುವಾಗ, ನನ್ನಿಂದ ಇದನ್ನೆಲ್ಲ ಕಲ್ತ್ಕೊಳ್ಳೋದಕ್ಕಾಗುತ್ತಾ ಅಂತ ಶ್ರುತಿ ಕೇಳ್ತಿರ್ತಾಳೆ. ಶ್ರುತಿ, ಅಡ್ಗೆನ ಯಾರ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ಮಾಡ್ಬೇಕಾದ್ರೆ ಪ್ರೀತಿ, ಗಮನ, ಜವಾಬ್ದಾರಿ ಇದ್ರೆ ಸಾಕು. ಸರಿ ನಾನ್ ನಿಮ್ಗೆ ಹೆಲ್ಪ್ ಮಾಡ್ಲಾ ಅಂತ ಮೀನಾ ಕೇಳಿದಾಗ, ಬೇಡ ಮೀನಾ ಮರಿ, ನನ್ ಯಾರ್ ಹೆಲ್ಪ್ ಇಲ್ದೆ ಒಬ್ಳೆ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ, ನೀವ್ ಹೋಗ್ ಕೂತ್ಕೊಳ್ಳಿ, ಎಲ್ರಿಗೂ ಇವತ್ ನಾನೇ ತಿಂಡಿ ಮಾಡ್ಕೊಡ್ತೀನಿ ಅಂತ ಹೇಳಿ ಶ್ರುತಿ ಉಪ್ಪಿಟ್ಟು ಮಾಡ್ತಿರ್ತಾಳೆ. ಸರಿ ಆಯ್ತು ಅಂತ ಮೀನಾ ಆಚೆಗ್ ಬಂದಾಗ, ಲೇ ಮೀನಾ ತಿಂಡಿ ರೆಡಿ ಆಯ್ತೇನೆ, ಕೊಡು ಮತ್ತೆ ತಿಂತೀನಿ ಅಂತ ಸೂರ್ಯ ಕೇಳ್ತಾನೆ. ರೆಡಿ ಆಗ್ತಿದೆ ರೀ, ಬೇಗ ಅಡ್ಗೆ ಮುಗಿಸಿ ಕರಿತೀನಿ ಅಂತ ಹೇಳಿದ್ದಾರೆ ಅಂತ ಮೀನಾ ಹೇಳ್ತಿರುವಾಗ ಅಷ್ಟ್ರಲ್ಲಿ ನನ್ಗೆ ರವಿ ಬರ್ತಾನೆ. ಕರೀತಾರೆ ಅಂತ ಹೇಳಿದ್ರೆ ಯಾರಮ್ಮ ಅದು ಅಂತ ಸೂರ್ಯ ಕೇಳಿದಾಗ, ಇವತ್ತು ಅಡ್ಗೆ ಮಾಡ್ತಿರೋದು ನಾನಲ್ಲ ರೀ, ಬೇರೆಯವರು ಅಂತ ಮೀನಾ ಹೇಳ್ದಾಗ, ಯಾರು ಅಂತ ಸೂರ್ಯ ಕೇಳ್ತಾನೆ. ಇನ್ಯಾರು ಶ್ರುತಿ ಅವರು ಅಂತ ಮೀನಾ ಹೇಳಿದಾಗ ಅದನ್ನ ಕೇಳಿ ಸೂರ್ಯ ಮತ್ತೆ ರವಿಗೆ ಶಾಕ್ ಆಗುತ್ತೆ. ಏನದ್ಕೆ ಅವಳ ಮಾಡ್ತಿರೋದು ಅಂತ ರವಿ ಆಶ್ಚರ್ಯದಿಂದ ಕೇಳ್ತಿರುವಾಗ, ಹೌದು ರವಿ, ಅವರೇ ಅಡ್ಗೆ ಮಾಡ್ತಿರೋದು ಅಂತ ಮೀನಾ ಹೇಳ್ತಾಳೆ. ಲೋ ರವಿಗ ಮೈಕಮ್ಮನ್ಗೆ ಅಡ್ಗೆ ಮಾಡೋದಕ್ ಬರುತ್ತೇನೋ ಅಂತ ಸೂರ್ಯ ಕೇಳಿದಾಗ, ಲೋ ಅವಳಿಗೆ ಬಿಸಿನೀರೇ ಕಾಯಿಸ್ಕೊಳ್ಳೋದಕ್ ಬರುತ್ತಿಲ್ಲ ಕಣೋ ಅಂತ ಗಾಬ್ರಿಲಿ ರವಿ ಕಿಚನ್ ಹೋಗ್ತಾನೆ. ನಂತರ ಸೂರ್ಯ ಮೀನಾ ಹತ್ರ ಬಂದು, ಲೇ ಮೀನಮ್ಮ ನಡಿ, ನಾವೆಲ್ಲಾದ್ರೂ ಹೋಗಿ ಆಚೆ ತಿನ್ಕೊಂಡ್ ಬರೋಣ ಅಂತ ಹೇಳಿದಾಗ, ಯಾಕ್ರಿ ಈ ರೀತಿ ಹೇಳ್ತಿದ್ದೀರಾ, ಸುಮ್ನೆ ಇರ್ರಿ ಅಂತ ಮೀನಾ ಹೇಳ್ತಿರ್ತಾಳೆ. ಈ ಕಡೆ ರವಿ ಭಯದಿಂದ ಅಡ್ಗೆ ಮನೆಗ್ ಬಂದ್ ನೋಡಿ, ಏನೇ ಮಾಡ್ತಿದ್ಯಾ ಶ್ರುತಿ ಅಂತ ಕೇಳ್ತಾನೆ. ಇನ್ನೇನ್ ಮಾಡ್ತಿದ್ದೀನಿ, ಅಡ್ಗೆ ಮಾಡ್ತಿದ್ದೀನಿ ನೋಡು, ಉಪ್ಪಿಟ್ಟು ರೆಡಿ ಆಗ್ತಿದೆ ಅಂತ ಶ್ರುತಿ ಹೇಳ್ದಾಗ, ಇದೆಲ್ಲ ನಿನ್ ಯಾಕೆ ಬೇಕು ಶ್ರುತಿ ಅಂತ ರವಿ ಕೇಳ್ತಾನೆ. ಯಾಕ್ ರವಿ ನಾನು ಅಡ್ಗೆ ಕಲಿಬಾರ್ದು ಅಂತ ಶ್ರುತಿ ಕೇಳಿದಾಗ, ಅಡ್ಗೆ ಕಲಿಬೋದಮ್ಮ, ಆದ್ರೆ ತಿನ್ನೋರ್ ಯಾರು ಹೇಳು, ಸರಿ ನಾನೇನಾದ್ರೂ ನಿನ್ಗೆ ಹೆಲ್ಪ್ ಮಾಡ್ಲಾ ಅಂತ ರವಿ ಕೇಳಿದಾಗ, ಇಲ್ಲ ಇಲ್ಲ ಏನು ಬೇಕಾಗಿಲ್ಲ, ಯಾರ್ ಹೆಲ್ಪು ಇಲ್ದೆ ನಾನೇ ಅಡ್ಗೆ ಮಾಡ್ಬೇಕು, ನೀನ್ ಹೋಗಿ ಆಚೆ ಸುಮ್ನೆ ಕುತ್ಕೋ, ನಾನೆಲ್ಲ ಅಡ್ಗೆ ಮಾಡಿ ಅಲ್ಗೆ ತಗೊಂಡ್ ಬರ್ತೀನಿ ಅಂತ ಶ್ರುತಿ ಹೇಳಿದಾಗ, ಇಲ್ಲ ಶ್ರುತಿ ನನ್ ಮಾತನ್ ಕೇಳು, ಆಮೇಲೆ ಸುಮ್ನೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಕಷ್ಟ ಆಗತ್ತೆ ಕಣೆ ಅಂತ ರವಿ ಹೇಳ್ತಿರೋವಾಗ ಶ್ರುತಿ ರವಿನ್ ಗುರಾಯಿಸ್ತಿರ್ತಾಳೆ. ಆಗ ಸರಿ ಆಯ್ತು ಬಿಡಮ್ಮ, ನೀನೇ ಮಾಡಿ ತಗೊಂಡ್ ಬಾ, ಅದೇನ್ ತಿನ್ನಕ್ಕಾಗುತ್ತೋ ಇಲ್ವೋ ಗೊತ್ತಾಗ್ತಿಲ್ಲ, ತಗೊಂಡ್ ಬಾ ಅಂತ ಹೇಳಿ, ಲೋ ಸೂರ್ಯ ಮುಗೀತು ಕಣೋ ನಮ್ ಕತೆ, ಈ ಡ್ಯಾಡ್ ಲಿಟಲ್ ಪ್ರಿನ್ಸಸ್ ಏನ್ ಮಾಡ್ತಾಳೋ ಏನೋ ಗೊತ್ ಗೊತ್ತಿಲ್ವಲ್ಲಪ್ಪ ಅಂತ ತಲೆ ಕೆರ್ಕೊಂಡು ರವಿ ಆಚೆ ಬರ್ತಿರುವಾಗ, ಏನಾಯ್ತು ರವಿ ಅಂತ ಮೀನಾ ಕೇಳ್ತಾಳೆ. ಲೋ ರವಿಗ ತಿನ್ನೋ ತರ ಇದ್ಯೇನೋ ಅದು ಅಂತ ಸೂರ್ಯ ಆಶ್ಚರ್ಯದಿಂದ ರವಿನ್ ಕೇಳ್ತಿರುವಾಗ, ಗೊತ್ತಿಲ್ಲ ಕಣೋ, ಏನೋ ಮಾಡ್ತಾ ಇದ್ದಾಳೆ, ಇವತ್ ನಮ್ಮನ್ನ ಇಟ್ಕೊಂಡು ಟೆಸ್ಟ್ ಮಾಡ್ತಾಳೆ ಅಂತ ಅನ್ಸುತ್ತೆ ಕಣೋ ಅಂತ ರವಿ ಟೆನ್ಷನ್ ಅಲ್ಲಿ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಶ್ರುತಿ ತಿಂಡಿ ರೆಡಿ ಆಯ್ತು, ಎಲ್ರು ಬನ್ನಿ ಅಂತ ಕರಿತಿರ್ತಾಳೆ. ಎಲ್ರು ತಿಂಡಿ ತಿನ್ನೋದಕ್ಕೆ ಅಂತ ಬಂದಾಗ, ನೀನ್ ಯಾಕಮ್ಮ ಇಲ್ಲೇ ನಿಂತಿದ್ಯಾ, ಬಾರಮ್ಮ ಅಂತ ರೋಹಿಣಿನ ರಂಗನಾಥ್ ಅವ್ರು ಕರೀತಾರೆ. ಅದು ಮವ ಅಂತ ರೋಹಿಣಿ ಹೇಳೋದಕ್ಕೆ ಅಂತ ಹೋದಾಗ ಅಲ್ಲಿಗೆ ಶಾಂತಿ ಬಂದು, ರೀ ಅವಳಿಗೆ ಇವತ್ತು ತಿಂಡಿ ಬೇಡವಂತೆ, ಜ್ಯೂಸ್ ಕುಡಿತಾಳಂತೆ, ನಡೀರಿ ನೀವು ಅಂತ ರಂಗನಾಥ್ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತಾಳೆ. ನಂತರ ಮೀನಾ ಡೈನಿಂಗ್ ಟೇಬಲ್ ಅಲ್ಲಿ ಕುತ್ಕೊಳ್ತಿರೋದ್ನ ಶಾಂತಿ ನೋಡಿ, ಏನೇ ನಿನ್ನೇನ್ ಮಹಾರಾಣಿನ ಬಂದ್ ಕುತ್ಕೊಂಡ್ಬಿಟ್ಟೆ, ಪಾಪ ಶ್ರುತಿ ಕೈ ಕೆಲಸ ಮಾಡ್ಸಿದ್ಯಲ್ಲ ಅಂತ ಶಾಂತಿ ಕೇಳ್ತಿರುವಾಗ, ಅಯ್ಯೋ ಅತ್ತೆ ಹಾಗೇನಿಲ್ಲ, ಇವತ್ ನಾನೇ ಅಡ್ಗೆ ಮಾಡಿದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಏನು ನೀನ್ ಮಾಡ್ದ ಅಂತ ಶಾಂತಿ ಶಾಕಿಂದ ಕೇಳಿದಾಗ, ಹೌದು ಅತ್ತೆ, ಇವತ್ ಎಲ್ರಿಗೂ ನಾನೇ ಸ್ಪೆಷಲ್ ಆಗಿ ಉಪ್ಪಿಟ್ಟು ಮಾಡಿದ್ದೀನಿ, ಎಲ್ರು ತಿಂದು ಹೇಗಿದೆ ಅಂತ ಹೇಳಿ ಅಂತ ಶ್ರುತಿ ಹೇಳ್ತಿರುವಾಗ, ಏನಮ್ಮ ದಿಢೀರ್ ಅಂತ ನೀನ್ ಅಡ್ಗೆ ಮಾಡಿದ್ಯಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಸುಮ್ನೆ ಮಾವ ಕಲ್ಕೋಬೇಕು ಅಂತ ಅಷ್ಟೇನೆ ಅಂತ ಶ್ರುತಿ ಹೇಳ್ತಿರುವಾಗ, ಲ್ಯಾಬ್ ಅಲ್ಲಿ ಇಲಿಗಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾರಲ್ಲ ಅದೇ ತರ ನಮ್ಮ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ಯಾ ಅಂತ ಮನೋಜ ಕೇಳಿದಾಗ, ಲೋ ಏನೋ ಒಂದ್ ಕಲ್ತ್ಕೊಂಡ್ ನಮ್ಗೆ ಅಂತ ಅಡ್ಗೆ ಮಾಡ್ಕೊಟ್ಟಿದ್ದಾಳೆ, ಹೋಗ್ಲಿ ಬಿಡೋ ಅಂತ ಹೇಳಿ ನೀನ್ ಹಾಕಮ್ಮ ತಟ್ಟೆಗೆ ಅಂತ ರಂಗನಾಥ್ ಅವರು ಶ್ರುತಿ ಹತ್ರ ಹೇಳ್ತಾರೆ. ನಂತರ ಶ್ರುತಿ ಉಪ್ಪಿಟ್ಟನ್ನ ತೆಗೆದು ಎಲ್ರಿಗೂ ತಟ್ಟೆಗೆ ಬಡ್ಸೋದಕ್ಕೆ ಅಂತ ಶುರು ಮಾಡಿದಾಗ ಉಪ್ಪಿಟ್ಟು ಸಿಕ್ಕಾಪಟ್ಟೆ ಗಟ್ಟಿಯಾಗ್ಬಿಟ್ಟಿರುತ್ತೆ. ಅದನ್ನ ನೋಡಿ ಎಲ್ರಿಗೂ ಭಯ ಆಗ್ತಿರುತ್ತೆ. ಎಲ್ರು ಭಯದಿಂದ ಅದ್ನೇ ನೋಡ್ತಿರುವಾಗ, ಯಾಕೆ ಎಲ್ರು ಈ ರೀತಿ ನೋಡ್ತಾ ಇದ್ದೀರಾ, ಎಷ್ಟೊಂದ್ ಚೆನ್ನಾಗ್ ಎಲ್ರು ಈ ರೀತಿ ನೋಡ್ತಾ ಇದ್ದೀರಾ, ಎಷ್ಟೊಂದ್ ಚೆನ್ನಾಗ್ ಸ್ಮೆಲ್ ಬರ್ತಿದೆ ಅಲ್ವಾ, ಸರಿ ಎಲ್ರು ತಿನ್ನೋದಕ್ ಶುರು ಮಾಡಿ ಅಂತ ಶ್ರುತಿ ಹೇಳ್ತಿರ್ತಾಳೆ. ಎಲ್ರು ಒಂದೊಂದ್ ತುತ್ತನ್ನ ಬಾಯಿಗೆ ಇಟ್ಕೊಂಡು ಶ್ರುತಿ ಮುಖಾನೇ ನೋಡ್ತಿರ್ತಾರೆ. ಆಗ ಸೂಪರ್ ಆಗಿದೆ ಅಲ್ವಾ ಅಂತ ಶ್ರುತಿ ಹೇಳ್ದಾಗ, ಓ ಮೈಕು ಸೂಪರ್ ಆಗಿದೆ, ಹಂಗೆ ನಾಲ್ಗೆನ ಚಪ್ಪರ್ಸ್ಬೇಕು ಅಂತ ಅನಿಸ್ತದೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಓ ಹೌದಾ ಸೂರ್ಯ ಅವ್ರೆ, ನಾನು ಕೂಡ ಒಂದ್ ಮೂರ್ ನಾಲ್ಕು ವಿಡಿಯೋನ ನೋಡಿ ಅದ್ರಲ್ಲಿ ಒಳ್ಳೊಳ್ಳೆ ಐಡಿಯಾನ ತಗೊಂಡು ಯೂಸ್ ಮಾಡಿರೋದು ಗೊತ್ತಾ ಅಂತ ಹೇಳಿ ಮೀನಾ ಅವ್ರೆ ಚೆನ್ನಾಗಿದ್ಯಾ ಅಂತ ಶ್ರುತಿ ಕೇಳಿದಾಗ, ಹಾ ಶ್ರುತಿ ತುಂಬಾ ಚೆನ್ನಾಗಿದೆ ಅಂತ ಮೀನಾ ಹೇಳ್ತಿರ್ತಾಳೆ. ಮಮ್ಮ ನಿಮ್ಗೆ ಇಷ್ಟ ಆಯ್ತಾ ಅಂತ ಶ್ರುತಿ ಕೇಳಿದಾಗ, ಹ್ಞೂ ನಮ್ಮ ಡಿಫ್ರೆಂಟ್ ಆಗಿದೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನಂತರ ಯಾಕತೆ ನೀವಿನ್ನು ಬಾಯಲ್ಲೇ ಇಟ್ಕೊಂಡಿದ್ದೀರಾ, ಚೆನ್ನಾಗಿದೆ ಅಲ್ವಾ ತಿನ್ನಿ ಅಂತ ಶ್ರುತಿ ಹೇಳ್ತಿರುವಾಗ, ಅಯ್ಯೋ ಹಂಗೆ ಬಾಯಲ್ಲಿ ಕಚ್ಕೊಂಡ್ಬಿಟ್ಟಿದೆ ಕಣಮ್ಮ ಅಂತ ಶಾಂತಿ ಬಲವಂತವಾಗಿ ಅದನ್ನ ನುಂಗ್ತಿರ್ತಾಳೆ. ಆಗ ಮನೋಜ, ಶ್ರುತಿ ನೀನ್ ಓಪನ್ ಮಾಡ್ತಿದ್ಯಲ್ಲ ರೆಸ್ಟೋರೆಂಟು, ಅದ್ರಲ್ಲಿ ನೀನೇ ಅಡ್ಗೆ ಮಾಡ್ತೀಯಾ ಅಂತ ಕೇಳಿದಾಗ, ಹೌದು ಮತ್ತೆ ಕೆಲವೊಂದ್ಸಲ ಮಾಡ್ಬೇಕಾಗತ್ತೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ಹಾಗಾದ್ರೆ ನೀನ್ ಉಪ್ಪಿಟ್ಟು ಮಾಡಿ ಕಸ್ಟಮರ್ಸ್ಗೆ ತಿನ್ಸಿದ್ ಮೊದಲನೇ ದಿವ್ಸನೇ ರೆಸ್ಟೋರೆಂಟ್ ನ ಕ್ಲೋಸ್ ಮಾಡ್ಬೇಕಾಗತ್ತೆ ಅಂತ ಮನೋಜ ಹೇಳಿದಾಗ, ಏನ್ ಹೇಳ್ತಾ ಇದೀರ ಅಂತ ಶ್ರುತಿ ಕೇಳ್ತಾಳೆ. ಅಲ್ಲ ನಿನ್ ಯಾಕೆ ಈ ರೀತಿ ಆಸೆ ಬಂತು, ನೀನ್ ಯಾಕೆ ಅಡ್ಗೆ ಮಾಡ್ಬೇಕಾಗಿತ್ತು ಅಂತ ಮನೋಜ ಕೇಳ್ತಿರುವಾಗ, ಯಾಕೆ ನಾನು ಅಡ್ಗೆ ಮಾಡಿದ್ರೆ ಏನಾಯ್ತು ಇವಾಗ ಅಂತ ಶ್ರುತಿ ಕೇಳ್ತಾಳೆ. ಈ ಮನೇಲಿ ಅಡ್ಗೆ ಮಾಡೋದಕ್ಕೆ ಅಂತ ಒಬ್ರು ಇರ್ತಾನೆ ಅಂತ ಮನೋಜ ಹೇಳಿದಾಗ ಅದನ್ನ ಕೇಳಿ ಸೂರ್ಯನ ಕೋಪ ಬರುತ್ತೆ. ಏ ಏನೋ ನನ್ನ ಹೆಂಡತಿ ಅಡ್ಗೆ ಮಾಡೋದಕ್ಕೆ ಇರೋದಾ, ಜಾಸ್ತಿ ಮಾತಾಡಿದ್ರೆ ಹಲ್ಲೆಲ್ಲ ಹಂಗೆ ಉದುರ್ಸ್ಬಿಡ್ತೀನಿ, ಆಮೇಲೆ ಏನೋ ತಿನ್ನೋದಕ್ಕೆ ಆಗ್ಬಾರ್ದು, ಹಂಗಾಗೋಗ್ಬಿಡುತ್ತೆ ಬೆಂಕಿ ಅಂತ ಸೂರ್ಯ ಹೇಳ್ತಿರುವಾಗ, ಏ ಅವ್ನು ಹೇಳೋದ್ರಲ್ಲಿ ಏನೋ ತಪ್ಪಿದೆ ಅಂತ ಶಾಂತಿ ಕೇಳ್ತಾಳೆ. ಏನ್ ತಪ್ಪಿದ್ಯಾ, ಯಾಕ್ ಸಕ್ರೆ, ಇವ್ ನನ್ ಹೆಂಡತಿನ ಅಡ್ಗೆ ಮಾಡೋಳು ಅಂತ ಹೇಳಿದ್ಮೇಲೆ ನಾನು ಇವ್ನ ಹೆಂಡತಿನ ಮೇಕಪ್ ಮಾಡೋಳು ಅಂತ ಹೇಳ್ಬೋದಲ್ವಾ ಅಂತ ಸೂರ್ಯ ರೇಗಾಡ್ತಿರುವಾಗ, ಲೋ ಸೂರ್ಯ ಏನೋ ಇದು, ನಿಮ್ಮನ್ನೆಲ್ಲ ದಿನ ಸಮಾಧಾನ ಮಾಡೋದೇ ಆಗೋಯ್ತಲ್ಲ ನನ್ ಕೆಲ್ಸ, ನನ್ಗಂತೂ ತಲೆನೇ ಕೆಟ್ಟೋಗಿದೆ ಕಣೋ, ಪಾಪ ಶ್ರುತಿ ಮೊದಲನೇ ದಿವ್ಸ ಅಡ್ಗೆ ಮಾಡಿದ್ದಾಳೆ, ನಿಮ್ಮಿಂದ ತಿನ್ನಕ್ಕಾಗದೆ ಇದ್ರು ಕೂಡ ಆ ಹುಡುಗಿ ಖುಷಿ ಪಡೋ ರೀತಿ ಏನಾದ್ರೂ ಒಂದ್ ಹೇಳ್ಬೋದಲ್ವೇನೋ ಅಂತ ರಂಗನಾಥ್ ಅವ್ರು ಹೇಳಿದಾಗ, thank you so much ಮಾವ ಅಂತ ಶ್ರುತಿ ಹೇಳ್ತಿರ್ತಾಳೆ. ಅಪ್ಪ ಅದ್ ಹೇಳೋದಕ್ಕೆ ಸ್ವಲ್ಪನಾದ್ರೂ ಚೆನ್ನಾಗಿರ್ಬೇಕಲ್ವೇನಪ್ಪ ಅಂತ ರವಿ ಕೇಳಿದಾಗ ಶ್ರುತಿ ರವಿನೇ ಗುರಾಯಿಸ್ತಿರ್ತಾಳೆ. ಆಗ ರಂಗನಾಥ್ ಅವರು, ನೋಡಪ್ಪ ಹೊಸದಾಗಿ ಯಾರಾದ್ರೂ ಅಡ್ಗೆ ಮಾಡಿದ್ರೆ ಅದ್ರಲ್ಲಿ ತಪ್ಪು ಹುಡ್ಕ್ಬಾರ್ದು, ಅವ್ರನ್ನ ಖುಷಿ ಪಡೋ ರೀತಿ ಮಾತಾಡ್ಬೇಕು, ಅದಾದ್ಮೇಲೆ ನಮ್ ಮನ್ಸಲ್ಲಿರೋದನ್ನ ಅವ್ರ ಹತ್ರ ಹೇಳ್ಬೇಕು, ಅದನ್ನ ಕೇಳಿ ಆಮೇಲೆ ಅವ್ರು ಅವ್ರ ತಪ್ಪನ್ನ ತಿದ್ಕೋತಾರೆ ಅಂತ ರಂಗನಾಥ್ ಅವ್ರು ಹೇಳ್ತಿರುವಾಗ, ಕರೆಕ್ಟ್ ಆಗಿ ಹೇಳಿದ್ರಿ ಮಾವ, ನೀವೇ ನನಗ್ ತುಂಬಾ ಚೆನ್ನಾಗಿ ಮೋಟಿವೇಶನ್ ಕೊಡ್ತೀರಾ, ನೀವ್ ನಿಜವಾಗ್ಲೂ ಜೀನಿಯಸ್ ಮಾವ ಅಂತ ಶ್ರುತಿ ಹೊಗಳ್ತಿರ್ತಾಳೆ. ನೋಡ್ತಾ ಅಪ್ಪಯ್ಯ, ಇವತ್ತೇ ನಿನ್ಗೆ ಮನೇಲಿ ಒಳ್ಳೆ ಹೆಸರು ಸಿಕ್ಕಿರೋದು ಅಂತ ಸೂರ್ಯ ಹೇಳ್ತಿರ್ತಾನೆ. ನಂತರ ನೋಡಮ್ಮ ಶ್ರುತಿ, ನೀನ್ ಅಡ್ಗೆ ಮಾಡಿ ಕಲ್ತ್ಕೊಳ್ಳೋದು ತಪ್ಪೇನಿಲ್ಲ, ಆದ್ರೆ ನೀನೇನಾದ್ರೂ ಮತ್ತೆ ಅಡ್ಗೆ ಮಾಡಿದ್ರೆ ಮೊದ್ಲು ಅದನ್ನ ನೀನ್ ಟೇಸ್ಟ್ ಮಾಡಿ ನೋಡು, ಆಮೇಲೆ ಬೇರೆಯವ್ರು ಕೊಡ್ಬೇಕು ಆಯ್ತಾ ಅಂತ ಅಂತ ಶಾಂತಿ ಹೇಳ್ತಿರುವಾಗ, ಯಾಕತೆ ಚೆನ್ನಾಗಿಲ್ವಾ ಇವಾಗ ಅಂತ ಶ್ರುತಿ ಕೇಳ್ತಾಳೆ. ಅದ್ ಹಾಗಲ್ಲಮ್ಮ ಅದು ಅಂತ ಶಾಂತಿ ಹೇಳೋದಕ್ ಹೋದಾಗ, ಹೇ ಮೈಕು ಸೂಪರ್ ಆಗಿದೆ, ನೀನೇನು ಟೆನ್ಷನ್ ತಗೋಬೇಡ, ಚೆನ್ನಾಗಿದೆ ಅಂತ ಸೂರ್ಯ ಹೊಗಳ್ತಿರ್ತಾನೆ. Thanks ಸೂರ್ಯ ಅವ್ರೆ ಅಂತ ಶ್ರುತಿ ಹೇಳ್ತಿರುವಾಗ ಹಾ ಹಾ ಬರ್ತಾ ಬರ್ತಾ ಈ ಮನೇಲಿ ಸುಳ್ಳು ಹೇಳೋರ್ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಅದನ್ನ ಕೇಳಿ ರೋಹಿಣಿಗ್ ಬೇಜಾರಾಗುತ್ತೆ. ಹಾಗಾದ್ರೆ ಅತ್ತೆ ಚೆನ್ನಾಗಿಲ್ವಾ ಇದು ಅಂತ ಶ್ರುತಿ ಕೇಳಿದಾಗ ಶ್ರುತಿ ಸೂಪರ್ ಆಗಿದೆ ಅಂತ ಮೀನಾ ಹೇಳ್ತಾಳೆ. ಓ ಹಾಗ, ಓಕೆ, ಹಾಗಾದ್ರೆ ಇನ್ಮೇಲೆ ಡೈಲಿ ನಾನೇ ಬ್ರೇಕ್ಫಾಸ್ಟ್ ಮಾಡ್ತೀನಿ ಅಂತ ಶ್ರುತಿ ಹೇಳಿದಾಗ ಅದನ್ನ ಕೇಳಿ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಹೌದು ಚೆನ್ನಾಗಿದೆ ಅಂತ ಹೇಳಿದ್ರೆ ತಾನೆ, ಹಾಗಿದ್ಮೇಲೆ ಎಲ್ರು ಪ್ಲೇಟ್ ಅಲ್ಲಿ ಹಾಗೆ ಇಟ್ಕೊಂಡಿದ್ದೀರಲ್ಲ ಯಾಕೆ ಅಂತ ಶ್ರುತಿ ಕೇಳಿದಾಗ ಶ್ರುತಿ ಇದನ್ನ ನೀನೇ ತಿಂದು ಹೇಗಿದೆ ಅಂತ ಹೇಳು ಅಂತ ರವಿ ಉಪ್ಪಿಟ್ಟನ್ನ ಪ್ಲೇಟ್ ಹಾಕೋದಕ್ ನೋಡ್ತಾನೆ. ಆದ್ರೆ ಉಪ್ಪಿಟ್ಟು ಮಾತ್ರ ಬರ್ತಿರೋದಿಲ್ಲ. ಸೂರ್ಯ ಸ್ವಲ್ಪ ಹೆಲ್ಪ್ ಮಾಡು ಅಂತ ರವಿ ಹೇಳಿದಾಗ ಸೂರ್ಯ ಪಾತ್ರೆನ ಗಟ್ಟಿಯಾಗಿ ಇಟ್ಕೋತಾನೆ. ನಂತರ ರವಿ ಗಟ್ಟಿಯಾಗಿ ಕಷ್ಟಪಟ್ಟು ಸ್ಪೂನ್ ಇಂದ ಉಪ್ಪಿಟ್ಟನ್ನ ಎತ್ಕೊಂಡು ನೀನೇ ತಿಂದ್ ಹೇಳು ಶ್ರುತಿ ಅಂತ ಅವ್ನ ಕೈಯಾರ ಶ್ರುತಿಗ್ ತಿನ್ನಿಸ್ದಾಗ ಅಯ್ಯಯ್ಯೋ ಏನಿದು ಹಿಂಗಿದೆ, ಸ್ವಲ್ಪನೂ ಟೇಸ್ಟ್ ಇಲ್ಲ ಅಂತ ಶ್ರುತಿ ಹೇಳ್ತಿರ್ತಾಳೆ. ಅದನ್ನ ನೋಡಿ ಸೂರ್ಯ ಮೀನಾ ಇಬ್ರು ಕೂಡ ನಗ್ತಿರ್ತಾರೆ. ಇದನ್ನ ಹೋಗಿ ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ ಎಲ್ರು ಅಂತ ಶ್ರುತಿ ಹೇಳ್ತಿರುವಾಗ ಪರವಾಗಿಲ್ಲ ಬಿಡಮ್ಮ, ಟೇಸ್ಟ್ ಅಲ್ಲಿ ಏನಿದೆ, ನಿನಗ್ ಮಾಡ್ಬೇಕು ಅಂತ ಅನ್ನಿಸ್ತಲ್ಲ ಅದೇ ಒಳ್ಳೆ ವಿಷಯ ಅಂತ ರಂಗನಾಥ್ ಅವ್ರು ಶ್ರುತಿನ ಹೊಗಳ್ತಿರ್ತಾರೆ. ಹೌದು ಶ್ರುತಿ, ಹೋಗ್ತಾ ಹೋಗ್ತಾ ನೀವು ಚೆನ್ನಾಗ್ ಕಲ್ತ್ಕೋತೀರಾ, ನಾನ್ ನಿಮ್ಗೆ ಹೇಳ್ಕೊಡ್ತೀನಿ ಅಂತ ಮೀನಾ ಹೇಳ್ತಿರ್ತಾಳೆ. ಓಕೆ ಮೀನಾ ಮರಿ ಅಂತ ಹೇಳಿ ಎಲ್ರಿಗೂ ಸಾರಿ ಅಂತ ಶ್ರುತಿ ಕೇಳಿದಾಗ ಇರ್ಲಿ ಬಿಡು ಶ್ರುತಿ ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ ನಾನ್ ಬೇಗ ಮೀನಾ ಮರಿ ಹತ್ರ ಕಲ್ತ್ಕೊಂಡು ನಿಮ್ಮೆಲ್ರಿಗೂ ಚೆನ್ನಾಗ್ ಅಡಿಗೆ ಮಾಡ್ಕೊಡ್ತೀನಿ ಅಂತ ಶ್ರುತಿ ಹೇಳ್ತಿರುವಾಗ ಅದೆಲ್ಲ ಸರಿ ಕಣಮ್ಮ, ನೀನ್ ಬರೀ ಅಡಿಗೆ ಮಾತ್ರ ಕಲ್ತ್ಕೋ, ಬೇರೆ ಏನು ಕಲ್ತ್ಕೋಬೇಡ ಅಂತ ಶಾಂತಿ ಮೀನಾ ನೋಡ್ಕೊಂಡು ಹೇಳ್ತಿರ್ತಾಳೆ. ನಂತರ ಯಾರ್ಯಾರ ಹತ್ರ ಏನೇನ್ ಕಲ್ತ್ಕೋಬೇಕು ಅದನ್ ಮಾತ್ರ ಕಲ್ತ್ಕೋಬೇಕು, ಈ ಮೀನನ್ಗೆ ಸ್ವಲ್ಪ ದುರಂಕಾರ ಜಾಸ್ತಿ, ಅದನ್ ಮಾತ್ರ ನೀನ್ ಕಲ್ತ್ಕೋಬೇಡ, ಇನ್ನು ಕೆಲವ್ರಿದ್ದಾರೆ ತುಂಬಾನೇ ಸುಳ್ಳು ಹೇಳ್ತಾರೆ, ಅವ್ರ ಪಕ್ಕಕ್ಕೂ ನೀನ್ ಹೋಗ್ಬೇಡ ಅಂತ ಶಾಂತಿ ರೋಹಿಣಿ ಮುಖ ನೋಡ್ಕೊಂಡ್ ಹೇಳ್ತಿರ್ತಾಳೆ. ಏ ಶಾಂತಿ ಬಾಯಿ ಮುಚ್ಕೊಂಡ್ ತಿನ್ನಿ ಅಂತ ರಂಗನಾಥ್ ಅವ್ರು ಹೇಳಿದಾಗ ಬಾಯಿ ಮುಚ್ಕೊಂಡ್ ಹೆಂಗ್ರಿ ತಿನ್ನೋದು ಅಂತ ಶಾಂತಿ ಕೇಳ್ತಾಳೆ. ಅಯ್ಯಯ್ಯೋ ಅಪ್ಪಯ್ಯ ಸಕ್ಕರೆ ಕಾಮಿಡಿ ಮಾಡ್ತಾ ಇದೀಯ ನಗಪ್ಪಯ್ಯ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಶ್ರುತಿ ಮೀನಾ ಅವ್ರೆ ನಾಳೆಯಿಂದ ಒನ್ ಅವರ್ ನಿಮ್ ಹತ್ರ ಕುಕಿಂಗ್ ಕ್ಲಾಸ್ಗೆ ಜಾಯ್ನ್ ಆಗ್ತೀನಿ ಅಂತ ಶ್ರುತಿ ಹೇಳ್ತಿರುವಾಗ ಮೀನಮ್ಮ ಹಾಗಾದ್ರೆ ಟ್ಯೂಷನ್ ಫೀಸ್ ತಗೊಂಡ್ಬಿಡೆ ಅಂತ ಸೂರ್ಯ ಮೀನನ್ ಕೇಳ್ತಿರ್ತಾನೆ. ಬರ್ತಿರೋದಿಲ್ಲ. ಸೂರ್ಯ ಸ್ವಲ್ಪ ಹೆಲ್ಪ್ ಮಾಡು ಅಂತ ರವಿ ಹೇಳಿದಾಗ ಸೂರ್ಯ ಪಾತ್ರೆನ ಗಟ್ಟಿಯಾಗಿ ಇಟ್ಕೋತಾನೆ. ನಂತರ ರವಿ ಗಟ್ಟಿಯಾಗಿ ಕಷ್ಟಪಟ್ಟು ಸ್ಪೂನ್ ಇಂದ ಉಪ್ಪಿಟ್ಟನ್ನ ಎತ್ಕೊಂಡು ನೀನೇ ತಿಂದ್ ಹೇಳು ಶ್ರುತಿ ಅಂತ ಅವ್ನ ಕೈಯಾರ ಶ್ರುತಿಗ್ ತಿನ್ನಿಸ್ದಾಗ ಅಯ್ಯಯ್ಯೋ ಏನಿದು ಹಿಂಗಿದೆ, ಸ್ವಲ್ಪನೂ ಟೇಸ್ಟ್ ಇಲ್ಲ ಅಂತ ಶ್ರುತಿ ಹೇಳ್ತಿರ್ತಾಳೆ. ಅದನ್ನ ನೋಡಿ ಸೂರ್ಯ ಮೀನಾ ಇಬ್ರು ಕೂಡ ನಗ್ತಿರ್ತಾರೆ. ಇದನ್ನ ಹೋಗಿ ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ ಎಲ್ರು ಅಂತ ಶ್ರುತಿ ಹೇಳ್ತಿರುವಾಗ ಪರವಾಗಿಲ್ಲ ಬಿಡಮ್ಮ, ಟೇಸ್ಟ್ ಅಲ್ಲಿ ಏನಿದೆ, ನಿನಗ್ ಮಾಡ್ಬೇಕು ಅಂತ ಅನ್ನಿಸ್ತಲ್ಲ ಅದೇ ಒಳ್ಳೆ ವಿಷಯ ಅಂತ ರಂಗನಾಥ್ ಅವ್ರು ಶ್ರುತಿನ ಹೊಗಳ್ತಿರ್ತಾರೆ. ಹೌದು ಶ್ರುತಿ, ಹೋಗ್ತಾ ಹೋಗ್ತಾ ನೀವು ಚೆನ್ನಾಗ್ ಕಲ್ತ್ಕೋತೀರಾ, ನಾನ್ ನಿಮ್ಗೆ ಹೇಳ್ಕೊಡ್ತೀನಿ ಅಂತ ಮೀನಾ ಹೇಳ್ತಿರ್ತಾಳೆ. ಓಕೆ ಮೀನಾ ಮರಿ ಅಂತ ಹೇಳಿ ಎಲ್ರಿಗೂ ಸಾರಿ ಅಂತ ಶ್ರುತಿ ಕೇಳಿದಾಗ ಇರ್ಲಿ ಬಿಡು ಶ್ರುತಿ ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ ನಾನ್ ಬೇಗ ಮೀನಾ ಮರಿ ಹತ್ರ ಕಲ್ತ್ಕೊಂಡು ನಿಮ್ಮೆಲ್ರಿಗೂ ಚೆನ್ನಾಗ್ ಅಡಿಗೆ ಮಾಡ್ಕೊಡ್ತೀನಿ ಅಂತ ಶ್ರುತಿ ಹೇಳ್ತಿರುವಾಗ ಅದೆಲ್ಲ ಸರಿ ಕಣಮ್ಮ, ನೀನ್ ಬರೀ ಅಡಿಗೆ ಮಾತ್ರ ಕಲ್ತ್ಕೋ, ಬೇರೆ ಏನು ಕಲ್ತ್ಕೋಬೇಡ ಅಂತ ಶಾಂತಿ ಮೀನಾ ನೋಡ್ಕೊಂಡ್ ಹೇಳ್ತಿರ್ತಾಳೆ. ನಂತರ ಯಾರ್ಯಾರ ಹತ್ರ ಏನೇನ್ ಕಲ್ತ್ಕೋಬೇಕು ಅದನ್ ಮಾತ್ರ ಕಲ್ತ್ಕೋಬೇಕು, ಈ ಮೀನನ್ಗೆ ಸ್ವಲ್ಪ ದುರಂಕಾರ ಜಾಸ್ತಿ, ಅದನ್ ಮಾತ್ರ ನೀನ್ ಕಲ್ತ್ಕೋಬೇಡ, ಇನ್ನು ಕೆಲವ್ರಿದ್ದಾರೆ ತುಂಬಾನೇ ಸುಳ್ಳು ಹೇಳ್ತಾರೆ, ಅವ್ರ ಪಕ್ಕಕ್ಕೂ ನೀನ್ ಹೋಗ್ಬೇಡ ಅಂತ ಶಾಂತಿ ರೋಹಿಣಿ ಮುಖ ನೋಡ್ಕೊಂಡ್ ಹೇಳ್ತಿರ್ತಾಳೆ. ಏ ಶಾಂತಿ ಬಾಯಿ ಮುಚ್ಕೊಂಡ್ ತಿನ್ನಿ ಅಂತ ರಂಗನಾಥ್ ಅವ್ರು ಹೇಳಿದಾಗ ಬಾಯಿ ಮುಚ್ಕೊಂಡ್ ಹೆಂಗ್ರಿ ತಿನ್ನೋದು ಅಂತ ಶಾಂತಿ ಕೇಳ್ತಾಳೆ. ಅಯ್ಯಯ್ಯೋ ಅಪ್ಪಯ್ಯ ಸಕ್ಕರೆ ಕಾಮಿಡಿ ಮಾಡ್ತಾ ಇದೀಯ ನಗಪ್ಪಯ್ಯ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಶ್ರುತಿ ಮೀನಾ ಅವ್ರೆ ನಾಳೆಯಿಂದ ಒನ್ ಅವರ್ ನಿಮ್ ಹತ್ರ ಕುಕಿಂಗ್ ಕ್ಲಾಸ್ಗೆ ಜಾಯ್ನ್ ಆಗ್ತೀನಿ ಅಂತ ಶ್ರುತಿ ಹೇಳ್ತಿರುವಾಗ ಮೀನಮ್ಮ ಹಾಗಾದ್ರೆ ಟ್ಯೂಷನ್ ಫೀಸ್ ತಗೊಂಡ್ಬಿಡೆ ಅಂತ ಸೂರ್ಯ ಮೀನನ್ ಕೇಳ್ತಿರ್ತಾನೆ.
ನನ್ಗ್ ಓಕೆನಪ್ಪ ನಾನ್ ಕೊಡ್ತೀನಿ ಅಂತ ಶ್ರುತಿ ಒಪ್ಕೋತಾಳೆ. ಅಯ್ಯೋ ಶ್ರುತಿ ಅವ್ರೆ, ಆ ರೀತಿ ಎಲ್ಲ ಏನು ಬೇಕಾಗಿಲ್ಲ, ಆದಷ್ಟು ಬೇಗ ನಿಮ್ಗೆ ನಾನ್ ಅಡ್ಗೆನ್ ಕಲ್ಸ್ಕೊಡ್ತೀನಿ, ಬೇಕಿದ್ರೆ ನೋಡ್ತಾ ಇರಿ ಅಂತ ಮೀನಾ ಹೇಳ್ತಿರ್ತಾಳೆ. ಇವ್ರೆಲ್ರು ಇಷ್ಟೊಂದ್ ಖುಷಿಯಾಗಿರೋದನ್ನ ನೋಡಿ ರೋಹಿಣಿಗ್ ಮಾತ್ರ ಬೇಜಾರಾಗ್ತಿರುತ್ತೆ. ಈ ಕಡೆ ರೋಡಲ್ಲಿ ಒಬ್ಬ ವ್ಯಕ್ತಿ ಮೊಟ್ಟೆ ಎತ್ಕೊಂಡು ಹೋಗ್ತಿರ್ತಾನೆ. ಎದುರುಗಡೆಯಿಂದ ಬರೋ ಗಾಡಿ ಸಡನ್ ಆಗಿ ಪಾಸ್ ಆಗಿದ್ರಿಂದ ಅವ್ನ್ ಸೈಕಲ್ ನ ಕಂಟ್ರೋಲ್ ಮಾಡೋದಕ್ಕಾಗದೆ ಸೂರ್ಯನ್ ಕಾರ್ ಮೇಲೆ ಹೋಗಿ ಬೀಳಿಸ್ಬಿಡ್ತಾನೆ. ಆಗ ಆ ಮೊಟ್ಟೆಗಳೆಲ್ಲ ಸೂರ್ಯನ್ ಕಾರ್ ಮೇಲೆ ಬಿದ್ದೋಗ್ಬಿಡುತ್ತೆ. ಅಯ್ಯೋ ಏನಿದು ಈ ರೀತಿ ಆಗೋಯ್ತಲ್ಲ, ಕಾರನ್ನ ಇದೇ ರೀತಿ ಬಿಟ್ಟೋದ್ರೆ ಅವ್ರಿಗೂ ಬೇಜಾರಾಗತ್ತೆ, ಈ ಮನೆ ಮುಂದೆನೆ ನಿಂತಿದೆ ಅಂತಂದ್ರೆ ಅದ್ ಇವ್ರದೇ ಕಾರ್ ಇರ್ಬೇಕು ಅಂತ ಹೇಳ್ಕೊಂಡು ಆ ವ್ಯಕ್ತಿ ಸೂರ್ಯನ್ ಮನೆ ಒಳಗಡೆ ಬರ್ತಾನೆ. ಸರ್ ಸರ್ ಅಂತ ವ್ಯಕ್ತಿ ಕರೆದಾಗ ಯಾರ್ ಬೇಕು ನಿಮ್ಗೆ ಅಂತ ರವಿ ಕೇಳ್ತಾನೆ. ಅದು ಆಚೆ ಕಡೆ ನಿಂತಿರೋ ಕಾರು ನಿಮ್ದಾ ಸರ್ ಅಂತ ವ್ಯಕ್ತಿ ಕೇಳಿದಾಗ, ಇಲ್ಲ ಇಲ್ಲ, ಒಬ್ಬ ಆಫೀಸರ್ಗೆ ಅವ್ರ ಮನೆ ಮುಂದೆ ಕಾರ್ ನಿಲ್ಸೋದಕ್ಕೆ ಜಾಗ ಇರ್ಲಿಲ್ವಂತೆ, ಅದಕ್ಕೆ ತಗೊಂಡ್ ಬಂದು ನಮ್ಮನೆ ಮುಂದೆ ನಿಲ್ಸಿದ್ದಾರೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಲೋ ಸೂರ್ಯ, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ, ಅವ್ರ ಹತ್ರ ಹೋಗಿ ಯಾಕೋ ಈ ರೀತಿ ಎಲ್ಲ ಕಾಮಿಡಿ ಮಾಡ್ತಿದ್ಯಾ ಅಂತ ರವಿ ಹೇಳ್ತಾ, ಸರ್ ಅದ್ ನಮ್ದೇ ಕಾರು, ಏನ್ ಇವಾಗ ಅಂತ ರವಿ ಕೇಳ್ತಾನೆ. ಯಾಕಣ್ಣ ಏನಾದ್ರೂ ಟ್ರಿಪ್ ಏನಾದ್ರೂ ಹೋಗ್ಬೇಕಾಗಿತ್ತಾ, ಮನೆಯವ್ರಿಗೂ ಹುಡ್ಕೊಂಡ್ ಬಂದಿದ್ದೀರಾ ಅಂತ ಸೂರ್ಯ ಕೇಳ್ತಿರೋವಾಗ, ಸರ್ ನಂದೊಂದು ಅಂಗಡಿ ಇದೆ ಸರ್ ಅಂತ ವ್ಯಕ್ತಿ ಹೇಳ್ಬೇಕಾದ್ರೆ, ಯಾವ ಅಂಗಡಿ ಅಂತ ಸೂರ್ಯ ಕೇಳ್ತಾನೆ. ಮೊಟ್ಟೆ ಅಂಗಡಿ ಸರ್ ಅಂತ ವ್ಯಕ್ತಿ ಹೇಳ್ತಿರುವಾಗ, ಬಾಯ್ಲರ್ ಮೊಟ್ಟೆನಾ ಅಥವಾ ನಾಟಿ ಮೊಟ್ಟೆನಾ ಅಂತ ಸೂರ್ಯ ಕೇಳ್ತಿರ್ತಾನೆ. ಲೋ ಸೂರ್ಯ, ಅದ್ ಮುಖ್ಯ ಏನೋ ಇವಾಗ, ಏನ್ ವಿಷಯ ಅಂತ ಕೇಳು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಏನ್ ವಿಷಯ ಹೇಳಿ ಸರ್ ಅಂತ ರವಿ ಕೇಳಿದಾಗ ನಡೆದಿದ್ ವಿಷಯನೆಲ್ಲ ಆ ವ್ಯಕ್ತಿ ಹೇಳ್ತಾನೆ. ಆಗ ಸೂರ್ಯ ಬಂದು ಕಾರನ್ನ ನೋಡಿ, ಅಯ್ಯೋ ಏನಣ್ಣ ಇದು, ಕಾರ್ ಮೇಲೆ ಹಾಫ್ ಬಾಯ್ಲ್ ಹಾಕ್ಬಿಟ್ಟಿದ್ದೀರಲ್ಲ, ನೀವು ಡೈರೆಕ್ಟ್ ಆಗಿ ನನ್ ಕೈಗೆ ಕೊಟ್ಟಿದ್ರೆ ನಾನು ಆಮ್ಲೆಟ್ ಹಾಕೊಂಡಾದ್ರೂ ತಿನ್ಬಿಡ್ತಾ ಇದ್ದೆ ಅಂತ ಸೂರ್ಯ ಹೇಳ್ತಿರುವಾಗ, ತುಂಬಾ ಚೆನ್ನಾಗಿ ತಮಾಷೆ ಮಾಡ್ತೀಯಪ್ಪ ಅಂತ ವ್ಯಕ್ತಿ ಹೇಳ್ತಿರ್ತಾನೆ. ಸುಮ್ನೆ ಇರಿ ಅಣ್ಣ, ನನ್ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಈ ತರ ಗಾಡಿ ಮೇಲೆ ಮೊಟ್ಟೆ ಎಲ್ಲ ಹೊಡೆದಾಕ್ಬಿಟ್ಟು ಇವಾಗ ನಾನ್ ತಮಾಷೆ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ಲೋ ಸೂರ್ಯ, ಪಾಪ ಏನೋ ಗೊತ್ತಿಲ್ಲದೆ ನಡೆದೋಯ್ತು ಅಂತ ಹೇಳ್ತಿದಾರಲ್ವಾ, ಹೋಗ್ಲಿ ಬಿಡು ಅಂತ ರಂಗನಾಥ್ ಅವ್ರು ಹೇಳ್ತಿರುವಾಗ, ಅದಕ್ಕೆ ಹೇಳೋದು ಗಾಡಿನ ತಗೊಂಡ್ ಹೋಗಿ ಎಲ್ಲಂದ್ರಲ್ಲಿ ನಿಲ್ಸಿದ್ರೆ ಹಿಂಗೆ ಆಗೋದು ಅಂತ ಶಾಂತಿ ಹೇಳ್ತಿರ್ತಾಳೆ. ಹಾಗಂತ ಕಾರ್ನ ತಗೊಬಂದ್ ತಲೆ ಮೇಲೆ ಇಟ್ಕೊಳಕ್ಕಾಗುತ್ತೇನೆ ಅಂತ ರಂಗನಾಥ್ ಅವ್ರು ಕೇಳ್ತಿರುವಾಗ, ಅಯ್ಯೋ ಅಪ್ಪ ಇವಾಗ ಏನಾಯ್ತು ಅಂತ ಎಲ್ರು ಈ ರೀತಿ ಆಡ್ತಿದೀರಾ, ಅವ್ನ್ ಕಾರ್ ಏನ್ ಅಷ್ಟೊಂದ್ ಕಾಸ್ಟ್ಲಿನಾ, ಏನೊಂದ್ ಕೋಟಿ ಕಾರ ಅದು, ಅವ್ನ್ ಇಟ್ಟಿರೋದೇ ಸೆಕೆಂಡ್ ಹ್ಯಾಂಡ್ ಕಾರು ಅಂತ ಮನೋಜ ಹೇಳ್ತಿರುವಾಗ, ಲೋ ಪೆಂಗ್ಯಾ ನನ್ ಕಾರ್ ಬಗ್ಗೆ ಮಾತಾಡಿದ್ರೆ ಅಷ್ಟೇ, ಆಮೇಲೆ ಸುಮ್ನೆ ಇರೋದಿಲ್ಲ ನಾನು ಅಂತ ಸೂರ್ಯ ಬೈತಿರ್ತಾನೆ. ನಂತರ ಸರ್ ಯಾಕ್ ಸರ್ ಇಬ್ರು ಈ ರೀತಿ ಜಗಳ ಮಾಡ್ಕೋತಾ ಇದ್ದೀರಾ, ಒಂದ್ ಬಕೆಟ್ ಅಲ್ಲಿ ನೀರ್ ಕೊಡಿ ನಾನೇ ತೊಳ್ಕೊಟ್ಬಿಟ್ಟು ಹೋಗ್ತೀನಿ ಅಂತ ವ್ಯಕ್ತಿ ಹೇಳ್ತಿರ್ತಾನೆ. ಪರವಾಗಿಲ್ಲ ಅಣ್ಣ, ಗೊತ್ತಿಲ್ಲದೆ ತಾನೇ ಆಗಿದೆ, ನೀವೇನ್ ಮಾಡಕ್ಕಾಗತ್ತೆ ಹೇಳಿ ಅಂತ ಮೀನಾ ಹೇಳ್ತಿರ್ತಾಳೆ. ಏ ಮೀನಾ ಪರವಾಗಿಲ್ಲ ಅಂತ ಹೇಳ್ತಿದ್ಯಲ್ಲ ಅಂತ ಸೂರ್ಯ ಕೇಳಿದಾಗ, ರೀ ಹೋಗ್ಲಿ ಬಿಡ್ರಿ, ನಮ್ ಕಾರ್ ತೊಳೆದ್ರೆ ಸರಿ ಹೋಗುತ್ತೆ, ಆದ್ರೆ ಪಾಪ ಅವ್ರ ವ್ಯಾಪಾರನೇ ಹಾಳಾಗೋಯ್ತಲ್ರಿ, ಹೇಳ್ಬೇಕು ಅಂದ್ರೆ ನಮ್ಗಿಂತ ಅವ್ರಿಗೆ ಲಾಸ್ ಜಾಸ್ತಿ ಆಗಿರೋದು ಅಂತ ಮೀನಾ ಹೇಳ್ತಿರೋವಾಗ ಶಾಂತಿ ಅವಳನ್ನೇ ನೋಡ್ತಾ, ಎಷ್ಟೇ ಆದ್ರೂ ಹೂ ಕಟ್ಟೋಳಲ್ವಾ, ಇವಳು ವ್ಯಾಪಾರ ಮಾಡೋಳು ಅವನು ವ್ಯಾಪಾರ ಮಾಡೋಳು, ಅದಕ್ಕೆ ಅವ್ನ್ಗೆ ಸಮಾಧಾನ ಮಾಡ್ತಿದ್ದಾಳೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಏ ಶಾಂತಿ, ನೀನ್ ಮಾತಾಡ್ತಾ ಇರೋದ್ರಲ್ಲೂ ನ್ಯಾಯ ಇದೆ ಕಣೆ ಅಂತ ರಂಗನಾಥ್ ಅವ್ರು ಹೇಳ್ತಿರುವಾಗ, ಅಲ್ಲ ರೀ ಅವನೇ ತಾನೇ ಬಂದ್ ಗುದ್ದಿ ಮೊಟ್ಟೆ ಎಲ್ಲ ಹೊಡೆದಾಕಿರೋದು ಅಂದ್ಮೇಲೆ ಅವ್ನ್ ಪಾಡ್ಗೆ ಅವ್ನ್ ಹೋಗ್ಬೇಕಾಗಿತ್ತು ಅಂತ ಶಾಂತಿ ಹೇಳ್ತಿರುವಾಗ, ಅತ್ತೆ ಅವ್ರ ಮನ್ಸ್ ಮಾಡಿದ್ರೆ ಅವ್ರು ಬಿದ್ದಿದ ತಕ್ಷಣ ಹಂಗೆ ಹೊರಟೋಗ್ಬೋದಾಗಿತ್ತು, ಆದ್ರೆ ಅವ್ರು ಮನೆ ಬಾಗಿಲು ಬಂದ್ ಹೇಳಿದ್ದಾರೆ, ಪಾಪ ಅವ್ರಿಗೂ ಕೆಲ್ಸ ಇರುತ್ತಲ್ವಾ ಅಂತ ಹೇಳಿ, ಅಣ್ಣ ನೀವ್ ಹೋಗಿ ಅಣ್ಣ ನಾನ್ ನೋಡ್ಕೋತೀನಿ ಅಂತ ಮೀನಾ ಹೇಳ್ತಿರ್ತಾಳೆ. ನನ್ ಪರಿಸ್ಥಿತಿನ ತುಂಬಾ ಚೆನ್ನಾಗ್ ಅರ್ಥ ಮಾಡ್ಕೊಂಡಿದ್ಯಮ್ಮ, ನಾನ್ ಹೋಗ್ ಬರ್ತೀನಿ ಅಂತ ಆ ವ್ಯಕ್ತಿ ಅಲ್ಲಿಂದ ಆಚೆ ಕಡೆ ಬರ್ತಾನೆ. ಏನ್ ಮೀನಾ ನೀನು ಬೆಳಗ್ ಬೆಳಗ್ಗೆನೆ ಯಾರೋ ಬಂದು ಕಾರ್ ಮೇಲೆ ಮೊಟ್ಟೆ ಬೀಳ್ಸಿದ್ದಾರೆ, ಅದನ್ನ ನೋಡಿ ನೀನ್ ಸುಮ್ನೆ ಇರ್ಲಿ ಬಿಡು ಅಂತಿದ್ಯಲ್ಲ, ಅವನನ್ ಬೇರೆ ಹಂಗೆ ಕಳ್ಸ್ಬಿಟ್ಟೆ ಅಂತ ಸೂರ್ಯ ಹೇಳ್ತಿರುವಾಗ, ಪಾಪ ರೀ ಅವ್ರು ಯಾರಾದ್ರೂ ಬೇಕು ಅಂತ ಮಾಡ್ತಾರಾ, ನಿಮ್ಗ್ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ನಡೆಯುತ್ತೆ, ಆದ್ರೆ ಅವ್ರಿಗಲ್ಲಿ ವ್ಯಾಪಾರನೇ ಹೋಯ್ತಲ್ರಿ ಅಂತ ಮೀನಾ ಹೇಳ್ತಿರ್ತಾಳೆ. ಕರೆಕ್ಟ್ ಕಣಮ್ಮ, ನೀನ್ ಹೇಳೋದು ಸರಿನೇ, ಈ ಕಾರ್ ಬೇರೆ ತೊಳಿಬೇಕು, ತುಂಬಾನೇ ವಾಸನೆ ಬರ್ತಿದೆ ಅಂತ ಸೂರ್ಯ ಹೇಳ್ತಿರುವಾಗ, ಸರಿ ಆಯ್ತು, ನೀವ್ ಹೋಗಿ ನಾನ್ ನೀರ್ ತಗೊಂಡ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ನಂತರ ಸೂರ್ಯ ಮೀನಾ ಇಬ್ರು ಆಚೆ ಬಂದ್ ನೋಡಿದಾಗ ಅಲ್ಲಿ ಮೊಟ್ಟೆ ಬಿದ್ದಿರೋದ್ನೆಲ್ಲ ನೋಡಿ ಮೀನನ್ ಕೂಡ ಬೇಜಾರಾಗುತ್ತೆ. ಅಮ್ಮ ಕೊಡಿ ನಾನೇ ತೊಳ್ಕೊಡ್ತೀನಿ ಅಂತ ಆ ವ್ಯಕ್ತಿ ಹೇಳ್ತಿರುವಾಗ, ಇಲ್ಲ ನಾ ನಿಮ್ಗೆ ಆಲ್ರೆಡಿ ತುಂಬಾನೇ ವೇಸ್ಟ್ ಆಗಿದೆ, ಟೈಮ್ ಬೇರೆ ವೇಸ್ಟ್ ಆಗುತ್ತೆ, ನೀವ್ ಹೊರಡಿ ನಾನ್ ನೋಡ್ಕೋತೀನಿ ಅಂತ ಮೀನಾ ಹೇಳ್ತಾಳೆ. ನಂತರ ಸೂರ್ಯ ಮೀನಾ ಇಬ್ರು ಕೂಡ ಸೇರ್ಕೊಂಡು ಅದನ್ನೆಲ್ಲ ತೊಳಿತಿರ್ತಾರೆ. ಅಷ್ಟರಲ್ಲಿ ರವಿ ಬಂದು, ಲೋ ಸೂರ್ಯ ಏನೋ ಇಷ್ಟೊಂದೆಲ್ಲ ವಾಸನೆ ಬರ್ತಿದೆ ಅಂತ ಹೇಳಿದಾಗ, ಹೂ ಕಣೋ ತುಂಬಾನೇ ವಾಸನೆ ಬರ್ತಿದೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಇರೋ ಸೂರ್ಯ ನನ್ನ ಹತ್ರ ಸ್ಪ್ರೇ ಇದೆ, ಅದನ್ನ ತಗೊಂಬಂದ್ ಕೊಡ್ತೀನಿ, ಅದನ್ನ ಹೊಡೆದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ರವಿ ಮನೆ ಒಳಗಡೆ ಹೋಗಿ ಸ್ಪ್ರೇನ ತಗೊಂಡ್ ಬಂದ್ ಸೂರ್ಯನ್ ಕೈ ಕೊಡ್ತಾನೆ. ಅಷ್ಟರಲ್ಲಿ ಕಾಗೆ ಸುಬ್ಬ ಅವ್ನ್ ಚೇಲಗಳಿಗೆ ಫೋನ್ ಮಾಡಿ ಸೂರ್ಯ ಹೊರಟೋದ್ನ ಅಂತ ಕೇಳ್ತಾನೆ. ಆಗ ಹುಡುಗರು ಅಲ್ಲಿ ನಡೆದಿದ್ ವಿಷಯನೆಲ್ಲ ಕಾಗೆ ಸುಬ್ಬನ ಹತ್ರ ಹೇಳ್ತಾರೆ. ಸರಿ ಅವ್ನ್ ಕಾರ್ ಸ್ಟಾರ್ಟ್ ಮಾಡ್ತಿದ್ದಂಗೆ ನಾನ್ ಹೇಳ್ದಂಗ್ ಮಾಡು ಅಂತ ಕಾಗೆ ಸುಬ್ಬ ಹೇಳಿ ಕಾಲ್ ಕಟ್ ಮಾಡ್ತಾನೆ. ನಂತರ ರವಿ ಸ್ಪ್ರೇ ತಗೊಂಡ್ ಬಂದು ಎಲ್ಲಾ ಕಡೆ ಹೊಡೆದು, ಸರಿ ಕಣೋ ಸೂರ್ಯ ಇವಾಗ ಏನ್ ವಾಸನೆ ಬರ್ತಿಲ್ಲ, ನಾನ್ ನಿನ್ ಬರ್ತೀನಿ ಅಂತ ಹೇಳಿ ರವಿ ಅಲ್ಲಿಂದ ಹೊರಟೋಗ್ತಾನೆ. ಸರಿ ಮೀನಾ ನಾನ್ ಕೂಡ ಹೊರಡ್ತೀನಿ, ಗಾಡಿ ಕೀ ಕೊಡು ಅಂತ ಸೂರ್ಯ ಕೇಳಿದಾಗ, ರೀ ನೀವ್ ನನ್ ಕೈಲಿ ಎಲ್ರಿ ಕೊಟ್ರಿ ಗಾಡಿ ಕೀನ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ಲೇ ಮೀನಾ ಸರಿಯಾಗಿದೆ ಕಣೆ, ನೀನು ನೀನೊಬ್ಳು ಮರುಗುಳಿ ಆಗೋಗ್ಬಿಟ್ಟಿದ್ಯಾ ಅಂತ ಸೂರ್ಯ ಹೇಳ್ತಿರುವಾಗ, ಯಾರು ನಾನ್ ಮರುಗುಳಿನಾ, ಸುಮ್ನೆ ಏನೇನೋ ಹೇಳ್ಬಿಟ್ರಿ ನೀವು ಅಂತ ಮೀನಾ ಹೇಳ್ತಿರ್ತಾಳೆ. ಯಾರು ನಾನ್ ಏನೇನೋ ಹೇಳ್ತಿದ್ದೀನಾ, ನೋಡೆ ಮೀನಾ ಸುಮ್ನೆ ನನ್ ತಲೆ ಕೆಡಿಸ್ಬೇಡ, ತುಂಬಾನೇ ಟೈಮ್ ಆಗ್ಬಿಟ್ಟಿದೆ, ನನ್ ಟೆನ್ಷನ್ ಕೊಡ್ಬೇಡ ಅಂತ ಸೂರ್ಯ ಹೇಳ್ತಿರ್ತಾನೆ. ರೀ ನಿಮ್ ಟೆನ್ಷನ್ ಎಲ್ಲ ನನ್ ಮೇಲೆ ಹಾಕ್ಬೇಡಿ, ನನ್ಗೇನು ಮರ್ವಿಲ್ಲ, ನಿನ್ನೆ ನೀವ್ ಯಾವ ಶರ್ಟ್ ಹಾಕೊಂಡಿದ್ರಿ ಗೊತ್ತಾ ಅಂತ ಹೇಳ್ತಾ ಮೀನಾ ಎಲ್ಲಾ ವಿಷಯನೂ ಹೇಳ್ತಾ ಇರ್ತಾಳೆ. ನಿನ್ನೆ ಹಾಕೊಂಡಿದ್ ಶರ್ಟ್ ಇದು, ಮೊನ್ನೆ ಹಾಕೊಂಡಿದ್ ಶರ್ಟ್ ಅದು ಅಂತ ಸೂರ್ಯ ಯೋಚನೆ ಮಾಡ್ತಿರುವಾಗ, ಹೋದ್ ಸರಿ ಕೂಡ ಹೀಗೆ ಮಾಡಿದ್ರಿ, ಕಾರ್ ಒಳಗಡೆ ನಿಮ್ ಪರ್ಸ್ ಬಿಟ್ಟು ಮನೆ ಒಳಗಡೆ ಎಲ್ಲ ಬಂದ್ ಹುಡುಕ್ತಿದ್ರಿ, ಹಾಗೆ ನನ್ ಮೇಲೆ ಕೋಪ ಮಾಡ್ಕೊಂಡು ಎಗರಾಡ್ತಿದ್ರಿ ಅಂತ ಮೀನಾ ಕೇಳ್ತಿರುವಾಗ, ಸರಿ ಸರಿ ಆಯ್ತು ಬಿಡೆ, ನಿನ್ ಜ್ಞಾಪಕ ಜಾಸ್ತಿನೇ ಇದೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಇದ್ರಿಂದ ನಿಮ್ಗೆ ಏನ್ ಅರ್ಥ ಆಯ್ತು ಅಂತ ಮೀನಾ ಕೇಳಿದಾಗ, ಏನ್ ಅರ್ಥ ಆಯ್ತು, ಏನೂ ಅರ್ಥ ಆಗ್ಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ರೀ ನಾನು ಎಷ್ಟೊಂದೆಲ್ಲ ಕರೆಕ್ಟ್ ಆಗಿ ಹೇಳ್ತಿದ್ದೀನಲ್ಲ, ನಿಮ್ಗೆ ಏನ್ ಅರ್ಥ ಆಯ್ತು ಅಂತ ಹೇಳ್ರಿ ಅಂತ ಮೀನಾ ಹೇಳ್ದಾಗ, ಅಯ್ಯೋ ಗೊತ್ತಿಲ್ಲ ಹೇಳಮ್ಮ ನೀನೇನಂತ ಸೂರ್ಯ ಹೇಳ್ತಾನೆ. ರೀ ನಾನ್ ಯಾವಾಗ್ಲೂ ನಿಮ್ಮನ್ನೇ ಗಮನಿಸ್ತಾ ಇರ್ತೀನಿ, ನಿಮ್ ಪ್ರತಿಯೊಂದು ಹೆಜ್ಜೆನೂ ನನ್ಗೆ ಗೊತ್ತು ಅಂತ ಮೀನಾ ಹೇಳ್ತಿರುವಾಗ, ಅದ್ರಲ್ಲೇ ಕಣೆ ಬಂದಿರೋದು ಇವಾಗ ನನಗ್ ತೊಂದ್ರೆ ಅಂತ ಸೂರ್ಯ ಹೇಳ್ತಿರ್ತಾನೆ. ನಂತರ ಸರಿ ಇವಾಗ ನನ್ ಕಾರ್ ಕೀ ಎಲ್ಲಿ ಅಂತ ಹೇಳು ಅಂತ ಸೂರ್ಯ ಹೇಳ್ದಾಗ, ರೀ ನಿಮ್ಗೆ ಆಲ್ರೆಡಿ ಕೊಟ್ಟಾಗಿದೆ ನನ್ ಕಾರ್ ಕೀನ, ನೀವ್ ಹೋಗಿ ಇನ್ನೊಂದ್ಸಲ ಎಲ್ಲಾ ಕಡೆ ಹುಡುಕಿ ಅಂತ ಮೀನಾ ಹೇಳ್ತಿರ್ತಾಳೆ. ಸರಿ ಆಯ್ತು ಇರು ಅಂತ ಹೇಳಿ ಸೂರ್ಯ ಎಲ್ಲಾ ಕಡೆ ಹುಡ್ಕೋದಕ್ಕೆ ಅಂತ ಶುರು ಮಾಡ್ತಾನೆ. ಲೋ ಸೂರ್ಯ ಏನಾಯ್ತು ಅಂತ ರಂಗನಾಥ್ ಅವ್ರು ಕೇಳಿದಾಗ, ಅಪ್ಪ ನನ್ ಕಾರ್ ಕೀ ಕಾಣಿಸ್ತಾನೆ ಇಲ್ಲ ಕಣಪ್ಪ ಅಂತ ಸೂರ್ಯ ಹೇಳ್ತಾನೆ. ಮಾವ ಇವ್ರು ಯಾವಾಗ್ಲೂ ಹೀಗೆ ಎಲ್ಲಂದ್ರ ಅಲ್ಲಿ ಇಟ್ಬಿಟ್ಟು ಎಲ್ಲಾ ಕಡೆ ಹುಡುಕ್ತಿರ್ತಾರೆ ಅಂತ ಮೀನಾ ಹೇಳ್ತಿರ್ತಾಳೆ. ನೋಡೋ ಸೂರ್ಯ ಸ್ವಲ್ಪ ಸಮಾಧಾನವಾಗಿ ಯೋಚನೆ ಮಾಡು, ಎಲ್ಲೆಲ್ಲಿ ಯಾವಾಗ ಯಾವಾಗ ಹೆಂಗ್ ಹೆಂಗ್ ಹೋದೆ ಅಂತ ಯೋಚನೆ ಮಾಡು, ಅವಾಗ ನಿನ್ಗೆಲ್ಲ ಜ್ಞಾಪಕ ಬರುತ್ತೆ ಅಂತ ರಂಗನಾಥ್ ಅವ್ರು ಹೇಳ್ತಿರುವಾಗ ಸೂರ್ಯ ಎಲ್ಲಾ ವಿಷಯನೂ ಜ್ಞಾಪಿಸ್ಕೊತಾನೆ. ನಂತರ ಓ ರವಿಕಾಂತ್ ಸ್ಪ್ರೇ ಹೊಡ್ದ, ಅವಾಗ ಕೀ ಕೊಡೋದ್ ಮರ್ತೋಗ್ಬಿಟ್ಟಿದಾನೆ ಅಂತ ಅನ್ಸುತ್ತೆ, ಅವನೇ ಎತ್ಕೊಂಡ್ ಹೋಗಿರ್ಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ನೋಡ್ತಾ ಇವಾಗೆಲ್ಲ ಜ್ಞಾಪಕ ಬಂತಾ, ಸರಿ ಇವಾಗ ತಾನೇ ಅವ್ನ್ ಹೋಗಿರ್ತಾನೆ, ಸ್ವಲ್ಪ ದೂರದಲ್ಲೇ ಇರ್ತಾನೆ, ಅವನಿಗೆ ಫೋನ್ ಮಾಡಿ ಹೇಳು ಅಂತ ರಂಗನಾಥ್ ಅವ್ರು ಹೇಳ್ತಿರುವಾಗ ಸೂರ್ಯ ರವಿ ಕಾಲ್ ಮಾಡೋದಕ್ಕೆ ಅಂತ ಹೋಗ್ತಾನೆ. ಅಷ್ಟರಲ್ಲಿ ರವಿನೇ ಮನೆಗ್ ಬಂದು, ಲೋ ಸೂರ್ಯ ಸಾರಿ ಕಣೋ, ಗಾಡಿ ಕೀನ ಹಂಗೆ ಎತ್ಕೊಂಡ್ ಹೋಗ್ಬಿಟ್ಟಿದ್ದೆ ಅಂತ ರವಿ ಹೇಳ್ತಾನೆ. ಲೋ ಹೋಗಲೋ, ಏನೋ ಕೆಲ್ಸ ಮಾಡ್ತೀಯ ನೀನು, ಎಲ್ಲಾ ಮರ್ತ್ಬಿಟ್ಟು ಹಾಗೆ ಎತ್ಕೊಂಡ್ ಹೋಗ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಿರುವಾಗ, ನೋಡಿ ರವಿ ಅವರೇ ನಿಮ್ಮ ಹತ್ರ ಹೀಗ್ ಕೊಟ್ಬಿಟ್ಟು ನನ್ನ ಹತ್ರ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ರು ಇವ್ರು ಅಂತ ಮೀನಾ ಹೇಳ್ತಿರ್ತಾಳೆ. ಲೋ ಸೂರ್ಯ ಅದಕ್ಕೆ ತುಂಬಾನೇ ಜ್ಞಾಪಕ ಶಕ್ತಿ ಜಾಸ್ತಿ ಇದೆ ಕಣೋ ಅಂತ ರವಿ ಹೇಳ್ತಿರ್ತಾನೆ. ಸರಿ ಅಂತ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಗಾಡಿ ಸ್ಟಾರ್ಟ್ ಮಾಡ್ತಿದ್ದ ಅಲ್ಲಿಂದ ಹೊರಡ್ತಾನೆ. ಗಾಡಿ ಸ್ಟಾರ್ಟ್ ಮಾಡ್ತಿದ್ದಂಗೆನೆ ಅದು ಆನ್ ಆಗೋದೇ ಇಲ್ಲ. ಸೂರ್ಯ ಟ್ರೈ ಮಾಡ್ತಾನೆ ಇರ್ತಾನೆ. ಲೋ ಏನೋ ಇದು ಗಾಡಿನೇ ಸ್ಟಾರ್ಟ್ ಆಗ್ತಿಲ್ಲ, ಫುಲ್ ಆಯಿಲ್ ಎಲ್ಲ ಹೊರಟೋಗ್ಬಿಡ್ತಾ ಅಂತ ಕಾಗೆ ಸುಬ್ಬನ್ ಚೇಲಗಳು ಹೇಳ್ತಿರ್ಬೇಕಾದ್ರೆ, ಲೋ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಕಣೋ, ವೇಟ್ ಮಾಡಿ ನೋಡೋಣ ಇರು ಅಂತ ಇನ್ನೊಬ್ಬ ಚೇಲ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಮೀನಾ ಆಚೆ ಕಡೆ ಬರ್ತಾಳೆ. ರೀ ಯಾಕ್ರಿ ಏನಾಯ್ತು, ಗಾಡಿ ಸ್ಟಾರ್ಟೇ ಆಗ್ತಿಲ್ವಲ್ಲ ಅಂತ ಮೀನಾ ಕೇಳಿದಾಗ, ಏನೋ ಗೊತ್ತಿಲ್ಲ ಕಣಮ್ಮ ಸ್ಟಾರ್ಟ್ ಆಗ್ತಿಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ರೀ ಮೊಟ್ಟೆ ಬಿತ್ತಲ್ಲ, ಒಂದ್ ವೇಳೆ ಇಂಜಿನ್ ಏನಾದ್ರು ಹೊರಟೋಯ್ತು ಅಂತ ಮೀನಾ ಕೇಳಿದಾಗ, ಹೌದು ಕಣೆ ಮೀನಾ, ಮೊಟ್ಟೆ ಹಂಗೆ ಇಂಜಿನ್ ಒಳಗಡೆ ಹೋಗ್ಬಿಟ್ಟು ಬಿಸಿಯಾಗಿ ಮರಿಯಾಗಿ ಬಂದ್ಬಿಟ್ಟೈತೆ ಅಂತ ಸೂರ್ಯ ಹೇಳ್ತಿರುವಾಗ, ರೀ ಈ ಕಿಂಡಲ್ನೇ ಬೇಡ ಅಂತ ಹೇಳೋದು, ಕಾರ್ ಸ್ಟಾರ್ಟ್ ಆಗ್ತಿರ್ಲಿಲ್ವಲ್ಲ ಅದಕ್ಕೆ ಕೇಳ್ದೆ ಅಂತ ಮೀನಾ ಹೇಳ್ದಾಗ, ಗೊತ್ತಿಲ್ಲಮ್ಮ ಆದ್ರೆ ಮೊಟ್ಟೆ ಎಲ್ಲ ಇಂಜಿನ್ ಹೋಗೋದಕ್ ಸಾಧ್ಯನೇ ಇಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ನಂತರ ಏನ್ ಮಾಡೋದು ಇವಾಗ, ಇವ್ನು ಸ್ಟಾರ್ಟ್ ಮಾಡೋಷ್ಟಕ್ಕೆ ಪೂರ್ತಿ ಆಯಿಲೆಲ್ಲ ಹೊರಟೋಗ್ಬಿಡುತ್ತೋ ಏನೋ ಅಂತ ಅನಿಸ್ತಿದೆ ಅಂತ ಕಾಗೆ ಸುಬ್ಬನ್ ಚೇಲ ಹೇಳ್ತಿರ್ತಾನೆ. ಈ ಕಡೆ ಮೀನಾ, ರೀ ನಾನೇ ನಮ್ ಗಾಡಿಲಿ ನಿಮ್ಮನ್ನ ಕರ್ಕೊಂಡ್ ಹೋಗ್ಬಿಡ್ಲಾ ಅಂತ ಮೀನಾ ಕೇಳ್ತಿರುವಾಗ, ಹ್ಞೂ ಆಯ್ತು ಕಣಮ್ಮ, ನಿನ್ ಗಾಡಿಲಿ ಮೂಟೆಗಳನ್ನೆಲ್ಲ ತುಂಬಿಕೊಂಡು ಹಾಗೆ ನನ್ನ ಕೂರ್ಸ್ಕೊಂಡು ಹಾಗೆ ಕಸ್ಟಮರ್ಗಳನ್ನೂ ಕೂರ್ಸ್ಕೊಂಡ್ ಬಿಡೋಣ ಬಿಡು, ಅಯ್ಯೋ ನೀನ್ ಅಲ್ಲೇ ಹೋಗಿ ಸುಮ್ನೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಸೂರ್ಯನ್ ಗಾಡಿ ಸ್ಟಾರ್ಟ್ ಆಗುತ್ತೆ. ಸರಿನಮ್ಮ ನಾನು ಹೊರಡ್ತೀನಿ ಅಂತ ಸೂರ್ಯ ಹೇಳ್ದಾಗ, ಆಯ್ತು ರೀ ಮಧ್ಯಾಹ್ನ ಊಟಕ್ ಬನ್ನಿ ಅಂತ ಹೇಳಿ ಮೀನಾ ಕೂಡ ಅಲ್ಲಿಂದ ಹೊರಡ್ತಾಳೆ. ಸೂರ್ಯ ಕಾರ್ ಓಡಿಸ್ಕೊಂಡು ಹೋಗ್ತಿರುವಾಗ ಹಾಗೆ ಕಾಗೆ ಸುಬ್ಬನ್ ಚೇಲಗಳು ಬೇಕು ಅಂತಾನೆ ಸೂರ್ಯನ್ ಕಾರ್ ಹತ್ರ ಬಂದು ಕಿಂಡಲ್ ಮಾಡ್ತಿರ್ತಾರೆ. ಏನೋ ಇವಾಗ ಗಾಡಿ ಕಲಿತಿದ್ಯಾ, ಹೋಗೋ ಸೈಡ್ಗೆ ಅಂತ ಅವ್ರು ಬೈತಿರುವಾಗ ಅದನ್ನ ಕೇಳಿ ಸೂರ್ಯನ್ಗೆ ತುಂಬಾನೇ ಕೋಪ ಬರ್ತಿರತ್ತೆ. ಅವ್ರ ಗಾಡಿನ ಫಾಸ್ಟ್ ಆಗಿ ಚೇಸ್ ಮಾಡ್ಕೊಂಡು ಸೂರ್ಯ ಹೋಗ್ತಿರ್ತಾನೆ. ಆಗ ಯಾರೋ ಒಬ್ಬ ಸೂರ್ಯನ್ ಕಾರ್ಗೆ ಅಡ್ಡ ಬಂದಾಗ ಸೂರ್ಯ ಬ್ರೇಕ್ ಹಾಕೋದಕ್ಕೆ ಅಂತ ಹೋಗ್ತಾನೆ. ಆದ್ರೆ ಬ್ರೇಕ್ ಹಿಡಿಯೋದೇ ಇಲ್ಲ. ಅಯ್ಯಯ್ಯೋ ಏನಿದು ಬ್ರೇಕ್ ಹಿಡಿತಿಲ್ವಲ್ಲ ಅಂತ ಸೂರ್ಯ ಟೆನ್ಷನ್ ಆಗ್ತಾನೆ. ಅದೇ ಟೆನ್ಷನ್ ಅಲ್ಲಿ ಸೂರ್ಯ ಗಾಡಿನ ಫಾಸ್ಟ್ ಆಗಿ ಓಡಿಸ್ಕೊಂಡು ಹೋಗ್ತಿರುವಾಗ ಎದುರುಗಡೆ ಸ್ಕೂಲ್ ಮಕ್ಳು ಬರ್ತಿರೋ ಆಟೋ ಬರ್ತಿರತ್ತೆ. ಅದನ್ನ ನೋಡಿ ಎಲ್ ಗುದ್ಬಿಡ್ತೀನಿ ಅಂತ ಸೂರ್ಯನ್ಗೆ ಭಯ ಆಗಿ ಸಡನ್ ಆಗಿ ಗಾಡಿನ ಪಕ್ಕದ ರೋಡ್ಗೆ ತಿರುಗಿಸ್ಬಿಡ್ತಾನೆ. ಸೂರ್ಯ ಗಾಡಿ ತಿರುಗಿಸಿದ ಸ್ಪೀಡ್ಗೆ ಸೂರ್ಯನ್ ಗಾಡಿ ಹೋಗಿ ಅರುಣ್ ಗಾಡಿಗೆ ಡಿಕ್ಕಿ ಹೊಡೆದು ಅರುಣ್ ಗಾಡಿ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಅದು ಡ್ಯಾಮೇಜ್ ಆಗಿರೋದನ್ನ ನೋಡಿ ಅರುಣ್ಗೆ ಸಿಕ್ಕಾಪಟ್ಟೆ ಕೋಪ ಬರ್ತಿರುತ್ತೆ. ಆಗ ಅರುಣ್ ನ ಸೂರ್ಯ ನೋಡಿ ಯಾಕೆ ಇವ್ನ್ ಹಿಂಗ್ ನೋಡ್ತಾ ಇದ್ದಾನಲ್ಲ, ಏನಾಯ್ತು ಅಂತ ಕಾರಿಂದ ಕೆಳಗಡೆ ಇಳಿದು ಸೂರ್ಯ ನೋಡಿದಾಗ ಅರುಣ್ ಗಾಡಿ ಕೆಳಗಡೆ ಬಿದ್ದು ಹಾಳಾಗಿರುತ್ತೆ. ಆಗ ಅರುಣ್ ಕೋಪ ಮಾಡ್ಕೊಂಡು ಸೂರ್ಯನ ಹತ್ರನೇ ಗುರಾಯಿಸ್ಕೊಂಡ್ ಬರ್ತಿರುವಾಗ ಸೂರ್ಯ ಕೂಡ ಅವನ್ನೇ ಗುರಾಯಿಸ್ತಿರ್ತಾನೆ. ನಂತರ ಅರುಣ್ ಬಂದು ಏಕಾಏಕಿ ಸೂರ್ಯನ್ ಕುತ್ತಿಗೆ ಪಟ್ಕೆ ಇಟ್ಕೊಂಡು ಜಗಳಾಡೋದಕ್ಕೆ ಶುರು ಮಾಡ್ತಾನೆ. ಆಗ ಸೂರ್ಯ ನಾನ್ ಬೇಕು ಅಂತ ಮಾಡ್ಲಿಲ್ಲ, ನನ್ ಕಾರ್ಗೆ ಬ್ರೇಕ್ ಹಿಡಿತಿರ್ಲಿಲ್ಲ ಅಂತ ಎಷ್ಟೇ ಹೇಳಿದ್ರು ಕೂಡ ಅರುಣ್ ಕೇಳ್ದೆ ಕೇಸ್ ಹಾಕ್ತೀನಿ ಅಂತ ಗಲಾಟೆ ಮಾಡ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.